ಸುಧಾರಕರು, ಕರುನಾಡ ಸುಧಾರಕರು, ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು.
ನಮಸ್ಕಾರ, ಚಿಲುಮೆ ರವಿಕುಮಾರ್. ಈ ಕನ್ನಡ ಸುಧಾರಕರು ಅನ್ನೋ ಒಂದು ಕರ್ನಾಟಕ ಟಿವಿ ನಮ್ಮ ಶಿವಕುಮಾರ್ ಅವರು ತುಂಬ ಸೊಗಸಾಗಿ ಕನ್ನಡ ನಾಡು, ನೆಲ, ಜಲ, ಭಾಷೆ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡು ಕನ್ನಡದ ಏನು ಒಂದು ಕನ್ನಡದ ಒಂದು ವಿಶ್ವ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಂಥ ಒಂದು ವಿಚಾರಗಳನ್ನು ಮತ್ತು ನಮ್ಮ ಭಾಷೆಯನ್ನು, ನಮ್ಮ ತಾಯಿ ಭುವನೇಶ್ವರಿಯನ್ನು ಇವತ್ತು ಎಲ್ರಿಗೂ ಒಂದು ಏನು ಮಾಧ್ಯಮ ಲೋಕದಲ್ಲಿ ಹೊಸದಾಗಿ ಈ ರೀತಿ ಒಂದು ಕನ್ನಡದ ಒಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ದು ನಮ್ಮೆಲ್ರಿಗೂ ಒಂದು ಹೆಮ್ಮೆ ಅನ್ನಿಸ್ತದೆ. ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯದ ಶುಭಾಶಯ. ನಾವು ಇವತ್ತಿನ ಇನ್ನು ಇಂಥ ಒಂದು ಬೆಂಗಳೂರಿನಲ್ಲಿ ಏನು IT ಒಂದು ಡಿಜಿಟಲ್ ಆಧುನಿಕ ಯುಗದಲ್ಲಿ ನಮ್ಮ ಕನ್ನಡ ಭಾಷೆ ಅತ್ಯಂತ ಪ್ರಾಚೀನ, ಸುಂದರ, ಸೊಬಗಿರುವಂಥ ಭಾಷೆನ ಎಲ್ಲ ರಂಗಗಳಲ್ಲೂ ಇವತ್ತು ಸಿನಿಮಾ ರಂಗದಲ್ಲಿ ಇವತ್ತು ಇಡೀ ದೇಶ, ಇಡೀ ಪ್ರಪಂಚ ನೋಡೋ ಮಟ್ಟಕ್ಕಾಗಿದೆ. ಅದೇ ರೀತಿ ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣದಲ್ಲಿ ಇನ್ನಷ್ಟು ನಮ್ಮ ಕನ್ನಡ ಭಾಷೆಯಲ್ಲೇ ಎಲ್ಲ ಶಿಕ್ಷಣ ಸಿಗುವಂತೆ ಆಗಲಿ. ಶಿಕ್ಷಣ ಸಿಕ್ಕಿದ್ರೆ ಆ ದೇಶಕ್ಕೆ ಮತ್ತು ಪ್ರಪಂಚದಾದ್ಯಂತ ಅದ್ರ ವಿಸ್ತಾರತೆ ದೊಡ್ಡದಾಗ್ತದೆ ಅನ್ನೋದು ಅದರ ಉದ್ದೇಶ.